ನಿನ್ ಪ್ರಕಾರ ರೊಮ್ಯಾಂಟಿಕ್ ಡೇಟ್ ಅಂದ್ರೆ ಏನು?
ನನ್ನ ಪ್ರಕಾರ ರೊಮ್ಯಾಂಟಿಕ್ ಡೇಟ್ ಅಂದ್ರೆ ಲೈಕ್ ತುಂಬಾ ನಂಗೆ ಊಟ ಇಷ್ಟ. ಸೊ ನನ್ಗೆ ಇದೇ ತರ ಅದೇ ತರ ಅಂತ ಇರ್ಲಿಲ್ಲ, ಕರ್ಕೊಂಡು ಒಳ್ಳೆ ಊಟ ಕೊಡ್ಸ್ಬೇಕಷ್ಟೇ.
ಕರ್ಕೊಂಡು ಒಳ್ಳೆ ಊಟ ಕೊಡಿಸ್ಬೇಕು. ಸೊ ಒಬ್ಬ ಹುಡುಗನಲ್ಲಿ ಫಸ್ಟ್ ನೋಡೋದೇನು ನೀನು?
ಬಿಹೇವಿಯರ್ ಅಂದ್ರೆ when they talk, ಈ ವೇಟರ್ಸ್ ಜೊತೆ ಎಲ್ಲ ಮಾತಾಡೋದನ್ನೆಲ್ಲ ನೋಟಿಸ್ ಮಾಡಿ ನಂಗೆ ಇಷ್ಟ. ಅವ್ರು ತುಂಬಾ ಆರೋಗೆಂಟ್ ಆಗಿ ಓ ನಾವು ದುಡ್ಡು ಕೊಟ್ಟು ಇಲ್ಲಿ ಊಟಕ್ಕೆ ಬರ್ತಾ ಆ ತರ ಬಿಹೇವಿಯರ್ಸ್ ಎಲ್ಲ ನಂಗೆ ಇಷ್ಟ ಆಗಲ್ಲ.
ಡೇಟ್ ಯಾವಾಗ ಲಾಸ್ಟ್ ಹೋಗಿದ್ದು?
ಕಾಲೇಜಲ್ಲಿ ಇದ್ದಾಗ ಅನ್ಸುತ್ತೆ,
ಎಲ್ಲ ಹುಡುಗರು ಏನ್ ಮಾಡ್ತಾ ಇದ್ರು?
ಕಾಲೇಜಲ್ಲಿ ನಾನು ಎರಡು ಮಾಡಿದ್ದೀನಿ, ನಾನು ಎರಡು ಮಾಡ್ತೀನಿ.
ಸ್ಕೈ ಡೈವಿಂಗ್ ಇಷ್ಟನಾ, ಸ್ಕೂಬಾ ಡೈವಿಂಗ್ ಇಷ್ಟನಾ?
ಸೊ depends.
ಹುಡುಗ with beard without beard?
With beard.
With beard. ಒಬ್ಬ ಹುಡುಗ ಸಪ್ತಮಿನ ಹೇಗೆ ಇಂಪ್ರೆಸ್ ಮಾಡೋದು?
ನಗ್ಸ್ಬೇಕು,
ನಗ್ಸ್ಬೇಕು, ಜೋಕರ್ ಆಗಿರ್ಬೇಕು.
ಜೋಕರ್ ಆಗಿರೋದ್ ಬೇಕಾಗಿಲ್ಲ, ಜೋಕ್ಸ್ ಹೇಳ್ಬೇಕು, ಜೋಕ್ಸ್ ಹೇಳ್ಬೇಕು.
ನಿನಗೋಸ್ಕರ ಜೋಕರ್ ಆದ್ರೆ ಸಾಕು ಅವನು. ನಿನ್ ಪ್ರಕಾರ ವಾಟ್ ಒಂದು ರೊಮ್ಯಾಂಟಿಕ್ ಹಾಲಿಡೇ ಡೆಸ್ಟಿನೇಷನ್ ರೀ ಅದು?
ಎಲ್ಲ ಕಡೆ ಒಬ್ಬೊಬ್ಳೆ ಹೋಗ್ತಾ ಇದ್ದೀನಿ ಆಗ್ಲೇ ಅವ್ರು ಕರ್ಕೊಂಡು ಹೋಗಿದ್ದ ಮುಂಚೆ. ನನ್ನ ತಲೆಯಲ್ಲಿ ಆ ಥರ ಪ್ರಾಬಬ್ಲಿ ಐಸ್ಲೆಂಡ್, ನಂಗೆ ನಾರ್ದರ್ನ್ ಲೈಟ್ಸ್ ನೋಡ್ಬೇಕು ಅಂತ ಆಸೆ ಇದೆ.
ಐಸ್ಲ್ಯಾಂಡ್. In first crush,
So Iceland probably swimming ಮಾಡ್ಬೇಕಾದ್ರೆ ಅನ್ಸುತ್ತೆ ಪ್ರಾಬಬ್ಲಿ.
first kiss?
ನಾನು ಊಟದಾಗ ಯಾರೋ ಒಬ್ರು ಕಿಸ್ ಮಾಡಿರ್ತಾರೆ, ಮಾಡಿಲ್ಲ ಅಂದ್ರೆ ನನ್ಗೆ ಇಮೋಷನಲ್ ಡ್ಯಾಮೇಜ್ ಆಗುತ್ತೆ. ಸೊ ಹುಟ್ಟಿದ್ಲು, ಏ ಸಪ್ತಮಿ ಹುಟ್ಟಿದ್ಲು ಅಂತ.
ನಾನು ಗೊತ್ತಿತ್ತು ಆನ್ಸರ್ ಹೇಳ್ತೀನಿ. ಇದು ಲಾಸ್ಟ್ ಕ್ವಶನ್, ನನಗೆ ಆನ್ಸರ್ ಗೊತ್ತು, ಜನಕ್ಕೆ ಗೊತ್ತಿಲ್ಲ.
ಏನು
What really can make women fall for man? ಒಬ್ಳು
ಏನು if you know answer, tell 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 tell.
ನಾನು ಎಲ್ಲ ಬೇಡ ಅಂತ.
ನನಗ್ ಆನ್ಸರ್ ಗೊತ್ತು ಅಂತ ಟೆಲ್ ಆನ್ಸರ್.
ಸಿ, ಹುಡುಗಿ ಅಂದ್ರೆ ನಿಜವಾದ ಹುಡುಗಿ ಇರ್ಬೇಕು.
ಹಾ,
ನಾನು ಫಸ್ಟ್
ಅಂದ್ರೆ ಫೇಕ್ ಹುಡುಗಿನ ಏನ್ ನಾವ್ ಥೈಲ್ಯಾಂಡ್ಗೆ ಹೋಗ್ತಾ ಇದೀವ?
ನೀವೇ ಫಸ್ಟ್ ಏನಿದೆ ನಿಜವಾಗಿ ತೋರಿಸ್ಬಿಡು, ಅವಳನ್ನ ಗೌರವಿಸು, ಆಮೇಲೆ ಅವಳಿಗೆ ನಗ್ಸು, ಚೆನ್ನಾಗಿ ನಗಿಸ್ಬೇಕು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಚಿಕ್ಕ ಪುಟ್ಟ ಥಿಂಗ್ಸ್ ನಿನ್ಗೇನು ಫ್ಲವರ್ಸ್ ಅನ್ಸುತ್ತೋ, ಒಂದ್ ಸ್ವೀಟ್ ಅನ್ಸುತ್ತೋ, ಅವಳನ್ನ ಕೇಳು, ಊಟ ಮಾಡ್ದ, ತಿಂಡಿ ತಿಂದ, ಒಂದು ಫ್ಲವರ್ಸ್ ಕೊಡು.
ಅಂಡ್ ನಾವ್ ಅದನ್ನ ಅದ್ರಲ್ಲಿ ಒಂದ್ ಪೆಟಲ್ ತಗೊಂಡು ಬುಕ್ ಮಧ್ಯೆ ಇಟ್ಕೊಂಡು ಆ ರೋಸನ್ ಎಷ್ಟು ವರ್ಷ ಇಟ್ಕೊಂಡು ಸೇವ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ.
Do simple things. ಸಿಂಪಲ್, ಒಂದು ಕಾರ್ಡು ತೆಗೆಯೋದು, ಒಂದು ರೆಸ್ಟೋರೆಂಟ್ ಹೋದಾಗ ಒಂದು ಚೇರ್ ಹೇಳ್ದು ಕುತ್ಕೊಳ್ಳಮ್ಮ ಅಂತ ಹೇಳೋದು, ಒಂದು ಸೊ ಇಷ್ಟು ಮಾಡಿದ್ರೆ ನನ್ನ ಪ್ರಕಾರ ನನಗಂತೂ ವರ್ಕೌಟ್ ಆಗಿದೆ.
ಹಾ, ಜಸ್ಟ್ ಬಿ ಶಿವಲ್ರಸ್ ಅಷ್ಟು ಜನ. ಹಾಯ್ ಎಲ್ರಿಗೂ ನಮಸ್ಕಾರ. ಹೋಪ್ಫುಲಿ ನಾವೇನು ಮಾತಾಡಿದ್ವಿ ಒಂದು ಕ್ವೆಶನ್ಸ್ ಎಲ್ಲ ನಿಮ್ಗೆ ಮಜಾ ಕೊಡ್ತು ಅನ್ಸುತ್ತೆ. ಅಂಡ್ ಸೊ ಶ್ರೇಯಸ್ ಅವ್ರದ್ದು ಸಿನಿಮಾ Feb 21 release ಆಗ್ತಾ ಇದೆ, ವಿಷ್ಣುಪ್ರಿಯ. ಸಾಂಗ್ಸು ಆಗ್ಲೇ ಲಾಂಚ್ ಆಗಿದೆ. So all the very best to the entire team. ಎಲ್ಲ ಒಳ್ಳೇದಾಗ್ಲಿ. ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ, ನಾನು ಬಂದು ನೋಡ್ತೀನಿ.